ಹಾಯ್ ಮಕ್ಕಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ತಾನೇ? ಹೋ ಬನ್ನಿ, ಇಂದು ನಾವು ಹನ್ನೊಂದರಿಂದ ಐವತ್ತರವರೆಗಿನ ದಶಕ ಮತ್ತು ಏಕಕದ ವಾಚನ ಹೇಗೆ ಮಾಡೋದು ನೋಡೋಣ. ಒಂದು ದಶಕ ಒಂದು ಹನ್ನೊಂದು, ಒಂದು ದಶಕ ಎರಡು ಹನ್ನೆರಡು, ಒಂದು ದಶಕ ಮೂರು ಹದಿಮೂರು, ಒಂದು ದಶಕ ನಾಲ್ಕು ಹದಿನಾಲ್ಕು, ಒಂದು ದಶಕ ಐದು ಹದಿನೈದು, ಒಂದು ದಶಕ ಆರು ಹದಿನಾರು, ಒಂದು ದಶಕ ಏಳು ಹದಿನೇಳು, ಒಂದು ದಶಕ ಎಂಟು ಹದಿನೆಂಟು, ಒಂದು ದಶಕ ಒಂಬತ್ತು ಹತ್ತೊಂಬತ್ತು, ಎರಡು ದಶಕ ಇಪ್ಪತ್ತು, ಎರಡು ದಶಕ ಒಂದು ಇಪ್ಪತ್ತೊಂದು, ಎರಡು ದಶಕ ಎರಡು ಇಪ್ಪತ್ತೆರಡು, ಎರಡು ದಶಕ ಮೂರು ಇಪ್ಪತ್ತ್ಮೂರು, ಎರಡು ದಶಕ ನಾಲ್ಕು ಇಪ್ಪತ್ತ್ನಾಲ್ಕು, ಎರಡು ದಶಕ ಐದು ಇಪ್ಪತ್ತೈದು, ಎರಡು ದಶಕ ಆರು ಇಪ್ಪತ್ತಾರು, ಎರಡು ದಶಕ ಏಳು ಇಪ್ಪತ್ತೇಳು, ಎರಡು ದಶಕ ಎಂಟು ಇಪ್ಪತ್ತೆಂಟು, ಎರಡು ದಶಕ ಒಂಬತ್ತು ಇಪ್ಪತ್ತೊಂಬತ್ತು, ಮೂರು ದಶಕ ಮೂವತ್ತು, ಮೂರು ದಶಕ ಒಂದು ಮೂವತ್ತೊಂದು, ಮೂರು ದಶಕ ಎರಡು ಮೂವತ್ತೆರಡು, ಮೂರು ದಶಕ ಮೂರು ಮೂವತ್ತ ಮೂರು, ಮೂರು ದಶಕ ನಾಲ್ಕು ಮೂವತ್ತ್ನಾಲ್ಕು, ಮೂರು ದಶಕ ಐದು ಮೂವತ್ತೈದು, ಮೂರು ದಶಕ ಆರು ಮೂವತ್ತಾರು, ಮೂರು ದಶಕ ಏಳು ಮೂವತ್ತೇಳು, ಮೂರು ದಶಕ ಎಂಟು ಮೂವತ್ತೆಂಟು, ಮೂರು ದಶಕ ಒಂಬತ್ತು ಮೂವತ್ತೊಂಬತ್ತು, ನಾಲ್ಕು ದಶಕ ನಲವತ್ತು, ನಾಲ್ಕು ದಶಕ ಒಂದು ನಲವತ್ತೊಂದು, ನಾಲ್ಕು ದಶಕ ಎರಡು ನಲವತ್ತೆರಡು, ನಾಲ್ಕು ದಶಕ ಮೂರು ನಲವತ್ತ್ಮೂರು, ನಾಲ್ಕು ದಶಕ ನಾಲ್ಕು ನಾಲ್ಕು ದಶಕ ನಾಲ್ಕು ನಲವತ್ತ್ನಾಲ್ಕು, ನಾಲ್ಕು ದಶಕ ಐದು ನಲವತ್ತೈದು, ನಾಲ್ಕು ದಶಕ ಆರು ನಲವತ್ತಾರು, ನಾಲ್ಕು ದಶಕ ಏಳು ನಲವತ್ತೇಳು, ನಾಲ್ಕು ದಶಕ ಎಂಟು ನಲವತ್ತೆಂಟು, ನಾಲ್ಕು ದಶಕ ಒಂಬತ್ತು ನಲವತ್ತೊಂಬತ್ತು, ಐದು ದಶಕ ಐವತ್ತು.